ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಏನು ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹಿಂದೆ ತುಂಬಾ ದೊಡ್ಡದಾಗಿ ಅಧಿಕಾರಕ್ಕೆ ಬರಕ್ಕಿಂತ ಪೂರ್ವದಲ್ಲಿ ಏನು ನಮ್ಮ ಮೇಕೆದಾಟು ಯೋಜನೆಯನ್ನ ಜಾರಿ ಮಾಡ್ತೀವಿ, ಕಾವೇರಿ ನೀರಿನ ಸಮಸ್ಯೆಯನ್ನ ನಾವು ಶಾಶ್ವತವಾಗಿ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿ ಏನು ಹೋರಾಟವನ್ನ ಮಾಡಿಕೊಂಡು ತುಂಬಾ ದೊಡ್ಡ ಮಟ್ಟದ ಒಂದು ಪಾದಯಾತ್ರೆಯನ್ನ ಮಾಡಿದ್ರು. ಅದ ನಂತರದಲ್ಲಿ ಅವ್ರ ಜೊತೆಯಲ್ಲಿ ಸಿದ್ದರಾಮಯ್ಯನವರು ಸಹ ಸಾಥ್ ಕೊಡ್ತಕ್ಕಂಥ ಕೆಲಸವನ್ನು ಸಹ ಮಾಡಿದ್ದಾರೆ. ಆದ್ರೆ ನದಿ ನೀರು, ಕಾವೇರಿ ನದಿ ನೀರಿನ ವಿಚಾರವಾಗಿ ತಮಿಳುನಾಡಿಗೆ ಬಿಡಬೇಕು ಅನ್ನೋ ವಿಚಾರಗಳನ್ನ ಪ್ರಸ್ತಾಪಗಳಾದಾಗ ಅವರು ಎಲ್ಲೂ ಸಹ ಕನ್ನಡಿಗರ ಪರವಾಗಿ ನಿಂತಿದ್ದನ್ನು ನಾವು ನೋಡೇ ಇಲ್ಲ. ಮಾನ್ಯ ಬಂಗಾರಪ್ಪನವರು ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ಏನು ನ್ಯಾಯಾಲಯದ ಆದೇಶವನ್ನೇ ಒಂದು ಧಿಕ್ಕರಿಸ್ತವಂತ ಕೆಲಸವನ್ನ ಮಾಡಿ ಕನ್ನಡಿಗರ ಪರವಾಗಿ ಒಂದು ಎದೆಕೊಟ್ಟು ನಿಂತಿರ್ತಕ್ಕಂಥ ಒಂದು ನಿದರ್ಶನಗಳು ನಮ್ಮ ಮುಂದೆ ಬಂದು ಹೋಗಿದೆ. ಹಾಗಿದ್ರೂ ಸಹ ಆ ರೀತಿಯ ಒಂದು ಕೆಚ್ಚೆದೆ ನಾಯಕರುಗಳು ಬಂದು ಹೋಗಿದ್ರು ಸಹ ಇವತ್ತಿನ ನಮ್ಮ ನಾಯಕರುಗಳು, ಅಂದ್ರೆ ಈಗ ರಾಜ್ಯವನ್ನು ಆಳ್ತಿರ್ತಕ್ಕಂಥ ನಾಯಕರುಗಳು ನಮ್ಮ ರಾಜ್ಯದ ರೈತರ ಸಂಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥದಕ್ಕೆ ಮತ್ತೆ ಜನರ ಕುಡಿಯುವ ನೀರಿನ ವಿಚಾರಕ್ಕೆ ಸ್ಪಂದನೆ ಮಾಡ್ತಕ್ಕಂಥದಕ್ಕೆ ಮುಂದಾಗದೇ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ದೌರ್ಭಾಗ್ಯ. ಹಾಗಾಗಿ ಬಂಧುಗಳೇ, ಏನು ಕಾವೇರಿ ನೀರಿನ ವಿಚಾರವಾಗಿ ಈಗಾಗಲೇ ನಾವು ನಾವು ಸರ್ಕಾರಕ್ಕೂ ಸಹ ಹಲವಾರು ಬಾರಿ ನಾವು ಕೆಲವು ಸಲಹೆ ಸಹಕಾರಗಳನ್ನು ಕೊಟ್ಟಿದ್ದೇವೆ. ಏನು ನೀವು ಕಾವೇರಿ ನದಿ ನೀರಿನ ಪ್ರಾಧಿಕಾರದ ವಿಚಾರ ಏನಿದೆ, ಆ ಪ್ರಾಧಿಕಾರವನ್ನ ರದ್ದು ಮಾಡತಕ್ಕಂಥದ್ದಕ್ಕೆ ನೀವೆಲ್ಲರೂ ಸಹ ಮುಂದಾಗಬೇಕು. ಕಾವೇರಿ ನದಿ ನೀರಿನ ಪ್ರಾಧಿಕಾರದ ಏನೋ ಒಂದು ರಚನೆ ಇದೆ, ಆ ಒಂದು ರಚನೆಯೇ ಅಸಂವಿಧಾನಿಕವಾದಂತಹ ಒಂದು ರಚನೆ. ಹಾಗಾಗಿ ಮೊದಲು ಆ ಒಂದು ಪ್ರಾಧಿಕಾರವರ ರದ್ದು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ ಅಂತ ಹೇಳಿ ನಾನು ಕೆಲವೊಂದು ಹಲವಾರು ಬಾರಿ ನಮ್ಮ ಸರ್ಕಾರಕ್ಕೆ ಸಲಹೆಗಳನ್ನು ಕೊಟ್ಟಿದ್ದೇವೆ. ಮತ್ತೆ ಈಗ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯಲ್ಲೂ ಸಹ ಈ ವಿಚಾರವಾಗಿ ಸರ್ಕಾರದ ಗಮನವನ್ನು ಸೆಳೀತಕ್ಕಂಥದ್ದಕ್ಕೆ ಮುಂದಾಗಿರೋ ಮುಂದಾಗಿರೋದನ್ನು ನಾವು ಸಹ ಸುಮಾರು ನಲವತ್ತೆಂಟು ದಿನಗಳಿಂದ ನೋಡ್ಕೊಂಡು ಬರ್ತಾ ಇದ್ದೇವೆ. ಆದ್ರೂ ಸಹ ಸರ್ಕಾರಕ್ಕೆ ಕಿವಿ ಇದ್ದು ಕೇಳಿಸ್ದ ರೀತಿಯಲ್ಲಿ ಒಂದು ಜನರ ಆಶೋತ್ತರಗಳಿಗೆ ವಿರುದ್ಧವಾದಂತಹ ರೀತಿಯಲ್ಲಿ ಕಾವೇರಿ ನದಿ ನೀರಿನ ಸಂಬಂಧ ಯಾವುದೇ ರೀತಿಯ ತೀರ್ಮಾನಗಳನ್ನು ಪಡ್ಕೊಳ್ಳದೆ ಸ್ವೇಚ್ಛಾಚಾರವಾಗಿ ತಮಗಿಷ್ಟ ಬಂದ ರೀತಿಯಲ್ಲಿ ನಮಗೇನೋ ಗೊತ್ತೇ ಇಲ್ಲ, ನಮಗೆ ಸಂಬಂಧನೇ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಬರ್ತಕ್ಕಂಥದ್ದು ನಿಜಕ್ಕೂ ಸಹ ಇದು ಕನ್ನಡಿಗರಿಗೆ ಆದಂತಹ ಅನ್ಯಾಯವಾಗಿದೆ. ಹಾಗಾಗಿ ಬಂಧುಗಳೇ, ಏನು ಮೊದಲು ನಾನು ಇಷ್ಟೇ ಮೊದಲು ನಾನು ಹೇಳ್ತಕ್ಕಂಥದ್ದು ಗವರ್ನಮೆಂಟ್ಗೆ, ನೀವು ಮೊದಲು ಕೇಂದ್ರ ಕಾವೇರಿ ನದಿ ನೀರು ಹಂಚಿಕೆಯ ಮಂಡಳಿ ಏನಿದೆ ಅದನ್ನ ರದ್ದು ಮಾಡತಕ್ಕಂಥ ಒಂದು ಕಾರ್ಯಕ್ಕೆ ಮುಂದಾಗಿ, ಜೊತೆಗೆ ಮಾನ್ಯ ಸುಪ್ರೀಂ ನ್ಯಾಯಾಲಯದಲ್ಲಿ ಏನು ಪ್ರಕರಣಗಳ ಸಂಬಂಧ ಏನು ವಿಚಾರಗಳನ್ನ ನೀವು ಮಂಡನೆ ಮಾಡ್ತಿದ್ದೀರಿ, ಅಲ್ಲಿ ಒಂದು ಪ್ರಾದೇಶಿಕವಾದಂತಹ ವಿಚಾರಗಳನ್ನ, ಪ್ರಾದೇಶಿಕವಾದಂತಹ ರೈತರ ಸಮಸ್ಯೆಗಳನ್ನ.